ಸಮಸ್ತ Guru Marga ವೀಕ್ಷಕರಿಗೆ ಶಿವಾನಂದ ಜೋಶಿಯವರ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ದಿನ ವಿಶೇಷವಾಗಿ ಮನುಷ್ಯನ ಜೀವನದಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಇದೆ ಅನ್ನುವಂಥದ್ದನ್ನು ಹೇಳೋದ್ರ ಜೊತೆಗೆ ಸಮಸ್ಯೆಗಳು ಯಾಕೆ ಬರ್ತದೆ ಅನ್ನೋದರ ಬಗ್ಗೆ ಸ್ವಲ್ಪ ಅವಲೋಕನ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಹಾಗೆ ಪ್ರತಿಯೊಂದು ಕುಟುಂಬದಲ್ಲಿ, ಯಾಕಂದರೆ ಇದರಲ್ಲಿ ನಾಲ್ಕು ಥರದ ಮನುಷ್ಯರಿರ್ತಾರೆ, ನಾಲ್ಕು ಥರದ ಜೀವನ ಇರುತ್ತೆ. ಮನುಷ್ಯ ಹುಟ್ಟಿದ ನಂತರ, ಬಾಲತ್ವದ ನಂತರ ಬ್ರಹ್ಮಚರ್ಯ ಅನ್ನುವಂಥದ್ದು ಬರುತ್ತೆ. ಬ್ರಹ್ಮಚರ್ಯ ನಂತರ ಸಂಸಾರ ಅಂತಕ್ಕಂಥದ್ದು, ಗೃಹಸ್ಥಾಶ್ರಮ ಅಂತ ಬರುತ್ತೆ. ಆಮೇಲೆ ವಾನಪ್ರಸ್ಥಾಶ್ರಮ, ಸನ್ಯಾಸಾಶ್ರಮ, ಹೀಗೆ ಸುಮಾರು ನಾಲ್ಕು ಆಶ್ರಮಗಳಲ್ಲಿ ನಾವು ಬದುಕ್ತೀವಿ. ಈ ನಾಲ್ಕು ಆಶ್ರಮಗಳನ್ನು ನಾವು ಗೊತ್ತಿದ್ದೋ ಗೊತ್ತಿಲ್ಲದೋ ಅದನ್ನೆಲ್ಲವೂ ನಾವು ಅನುಭವಿಸ್ಬಿಡ್ತೀವಿ. ಕೆಲವೊಬ್ಬರು ಹೇಳ್ಬೋದು ಸನ್ಯಾಸಕ್ಕೆ ನಾವು ಜಗ ಅಂದರೆ ಕಾಡಲ್ಲೇ ಹೋಗಬೇಕು ಅನ್ನೋ ಮಟ್ಟಿಗೆ ಏನಿಲ್ಲ. ಇವಾಗ ನಾವು ನಾಡಲ್ಲಿದ್ದು ಕೂಡ ಕಾಡಲ್ಲಿದ್ದ ಹಾಗೆ ಕೆಲವು ಜೀವನ ಸನ್ಯಾಸತ್ವದ ಬದುಕನ್ನು ಅನುಭವಿಸ್ತಾರೆ. ದಂಪತಿಗಳು ಒಂದೇ ಕಡೆ ಇದ್ದರೂ ಕೂಡ ಅವರು ವಾನಪ್ರಸ್ಥ ಆಶ್ರಮದ ಥರ, ಅಂದರೆ ಕಾಡಲ್ಲಿದ್ದರ ಥರ ಪತಿ ಪತ್ನಿ ಜೊತೆಲಿದ್ದರೂ ಅವರು ಒಬ್ಬರನ್ನೊಬ್ಬರು ಸಂತೋಷ ಪಡಿಸದೇ ಇರೋ ಮಟ್ಟಿಗೆ ಬದುಕ್ತಾ ಇರ್ತಾರೆ. ಮತ್ತು ಈ ಬ್ರಹ್ಮಚರ್ಯ ಅನ್ನುವಂಥದ್ದು ಉಳಿದಿಲ್ಲ. ಈ ಬ್ರಹ್ಮಚರ್ಯ ಅನ್ನೋದು ಈ ಬಾಲತ್ವದಿಂದಲೇ ಬ್ರಹ್ಮಚರ್ಯಕ್ಕೆ ಬರಬೇಕು. ಆ ಬ್ರಹ್ಮಚರ್ಯಾಗಿ ಅವನು ವೇದೋಕ್ತನಾಗಿ ಒಬ್ಬ ಉತ್ತಮ ಸಾಧಕನಾಗಿ ವಿದ್ಯಾರ್ಹತೆಯನ್ನು ಪಡೆಯುವಂಥ ಸಂದರ್ಭಕ್ಕೆ ನಾವು ಬ್ರಹ್ಮಚರ್ಯ ಅದನ್ನೆಲ್ಲ ಮಾಡಿದ ನಂತರ ಅವನು ಗೃಹಸ್ಥಾಶ್ರಮವನ್ನು ಪಡೆದುಕೊಂಡು ಸಂಸಾರದ ದೀಕ್ಷೆಯನ್ನು ಪಡಿತಾನೆ. ಆದರೆ ಈ ಎಲ್ಲದನ್ನು ಮಾಡುವಂಥ ಮನುಷ್ಯ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತಕ್ಕಂಥ ನಾಲ್ಕು ಪುರುಷಾರ್ಥಗಳ ಸಾಧನೆಯನ್ನು ಅವನು ಮಾಡಬೇಕಾದ್ರೆ ಅವನಲ್ಲಿರ್ತಕ್ಕಂಥದ್ದು ಏನು? ಪೂರ್ವ ಪುಣ್ಯ ಅನ್ನತಕ್ಕಂಥದ್ದು ಬೇಕು. ಅವನ ಉತ್ತಮವಾದ ಸಂಸ್ಕಾರದಲ್ಲಿ ಬೆಳಿಬೇಕು. ಮಾತಾಪಿತಾ ಬಂಧು ಸಂಬಂಧಗಳು ಅವನಿಗೆ ಉತ್ತಮ ಸಂಸ್ಕಾರವನ್ನು ಕೊಡುವಂಥ ಪ್ರಯತ್ನ ಮಾಡಬೇಕು. ಇದರಿಂದ ಆ ವ್ಯಕ್ತಿ ತನ್ನ ಬದುಕು ಅಂದರೆ ಭಗೀರಥ ಪ್ರಯತ್ನದಿಂದ ಗಂಗೆಯನ್ನು ಹೇಗೆ ಭೂಮಿಗೆ ತಂದರೂ, ಭಗೀರಥ ಮಹಾರಾಜ ಸೂರ್ಯವಂಶದಲ್ಲಿ ಬರುತ್ತೆ, ಶ್ರೀರಾಮನ ವಂಶದಲ್ಲಿ, ರಘುವಂಶ ಅಂತ ಹೇಳ್ತೀವಿ ಅದಕ್ಕೆ. ಆ ವಂಶದಲ್ಲಿ ಬರುತ್ತೆ. ಹದಿನಾರು ಸಾವಿರ ತನ್ನ ಕುಲಸ್ಥರನ್ನು, ತನ್ನ ಪಿತೃಗಳನ್ನು ಮೋಕ್ಷಕ್ಕೆ ತೆಗೆದುಕೊಂಡು ಹೋದಂಥ ಸಾಮರ್ಥ್ಯ ಭಗೀರಥನಿಗೆ. ಅದಕ್ಕೆ ಭಗೀರಥ ಪ್ರಯತ್ನ ಅಂತಕ್ಕಂಥದ್ದು ಹೇಳ್ತೀವಿ. ಒಂದು ಕೆಲಸ ನಮ್ಗೆ ಆಗಲಿಲ್ಲ ಅನ್ನೋದಾದರೆ ಅದು ಮತ್ತೆ ಮತ್ತೆ ಮಾಡಬೇಕು. ಯಾಕೆಂದರೆ ಮಾಡಿದರೆ ಹಾಗೇ ಆಗುತ್ತೆ, ಆ ನಂಬಿಕೆಯನ್ನು ಇಟ್ಟುಕೊಂಡು ಬದುಕಬೇಕಾಗತ್ತೆ. ಈಗ ದಂಪತಿಗಳು ಅಂತ ಹೇಳ್ತೀವಿ ನಾವು. ಸಂಬಂಧಗಳಲ್ಲಿ ದಾಂಪತ್ಯದ ಜೀವನ ಅನ್ನುವಂಥದ್ದು ಹೇಗಿರುತ್ತೆ ಅಂದರೆ, ನಮ್ಮನ್ನು ನಂಬಿಕೊಂಡು ಒಬ್ಬ ಒಂದು ಮಹಿಳೆ, ಒಂದು ಹೆಂಗಸು, ಒಂದು ಹೆಣ್ಣು ಮಗಳು, ಒಂದು ಕನ್ಯೆ, ಅವರು ಕೂಡ ನಮ್ಮ ನಂಬಿಕೊಂಡು ದಾನ ಮಾಡಿರ್ತಾರೆ. ಆ ಮಗು ಈ ಮನೆಗೆ ಬಂದು ಈ ಮನೆಯನ್ನು ಬೆಳಗಬೇಕು ಅಂತ ಬಂದಿರುತ್ತೆ. ಅಂಥ ಒಂದು ಹುಡುಗಿಯನ್ನು, ಒಂದು ಸ್ತ್ರೀಯನ್ನು ಮದುವೆಯಾಗಿ ಗೃಹಿಣಿಯಾಗಿ ಸ್ವೀಕಾರ ಮಾಡಿಕೊಂಡು ಆ ಇಬ್ಬರು ಅನನ್ಯತೆಯಾಗಿ ದಾಂಪತ್ಯ ಜೀವನ ಮಾಡುವಂಥ ಕಾಲಗಳಲ್ಲಿ ಕೆಲವೊಂದು ಸಾರಿ ಮತ್ತೊಂದು ಸ್ತ್ರೀಗೆ ಸ್ತ್ರೀನೇ ಶತ್ರು ಅನ್ನೋ ಥರ ಆ ಪುರುಷನನ್ನು ಆಕ್ರಮಣ ಮಾಡ್ಕೊಂಡ್ಬಿಡುತ್ತೆ. ಆ ಪುರುಷನನ್ನು ಆಕ್ರಮಣ ಮಾಡಿಕೊಂಡಾಗ ತನ್ನ ಸ್ವಾರ್ಥಕ್ಕಾಗಿ ಮತ್ತೊಂದು ಸ್ತ್ರೀಯನ್ನು ಬಲಿ ಕೊಡುವಂಥ ಸಂದರ್ಭ ಬರುತ್ತೆ. ಇಂಥ ಸಂದರ್ಭವನ್ನು ಹುಟ್ಟುಹಾಕಿದಂಥ ಕಾರಣಗಳೇನು, ಯಾವ ಕಾರಣಕ್ಕೆ ಇದೆಲ್ಲ ಬರುತ್ತೆ? ಆ ಪುರುಷ ಮತ್ತೊಂದು ಸ್ತ್ರೀ, ಸ್ವಂತ ಅತಿ ಸುಂದರವಾದ ಸ್ತ್ರೀ, ಎಲ್ಲವನ್ನೂ ಕಾಯ ವಾಚ ಮನಸ ತನಗೆ ಸಮರ್ಪಿಸಿದಂಥ ಒಂದು ಸ್ತ್ರೀ ಪತ್ನಿಯ ಜೊತೆ ಬದುಕೋದನ್ನು ಬಿಟ್ಟು ಆ ಅನ್ಯ ಸ್ತ್ರೀಯರ ಜೊತೆ ಸಹವಾಸ ಮಾಡಿದಂಥ ಪುರುಷನಿಗೆ ಏನು ಕಾರಣ ಇರುತ್ತೆ ಆ ದೋಷಕ್ಕೆ, ಇದು ಬರೋದಕ್ಕೆ ಏನು ಕಾರಣ ಅನ್ನುವಂಥದ್ದನ್ನು ಹುಟ್ಟುಹಾಕಿದಾಗ ಮೂರು ಥರದ ಕಾರಣಗಳನ್ನು ನಮ್ಮ ಶಾಸ್ತ್ರಜ್ಞರು ಪ್ರಕಟ ಮಾಡ್ತಾರೆ. ಒಂದನೇ ಪ್ರಶ್ನೆ, ಹಿಂದಿನ ನಮ್ಮ ಪೂರ್ವಜರು ಯಾವುದೋ ಒಂದು ಸ್ತ್ರೀ ಶಾಪಕ್ಕೆ ಒಳಗಾದಂಥ ಕಾರಣದಿಂದ ಒಂದು ಸ್ತ್ರೀ ಮತ್ತೆ ಶಾಪಕ್ಕೆ ಒಳಗಾಗಬೇಕು, ಆ ಸ್ತ್ರೀ ನೊಂದ್ಕೋಬೇಕು, ಆ ಸ್ತ್ರೀ ವಿಲೀನ ತುಂಬ ನೋವು ಪಡ್ಕೋಬೇಕು, ಮತ್ತೆ ಶಾಪ ಹಾಕಬೇಕು. ಇಂಥ ಒಂದು ಕಾರಣಕ್ಕೆ ಪೂರ್ವಜರ ಸ್ತ್ರೀ ಶಾಪ ಅಂತ ಹೇಳ್ತೀವಿ. ಎರಡನೇದಾಗಿ, ಒಂದು ಸ್ತ್ರೀ ಜೊತೆಗೆ ಒಂದು ಸರ್ಪ. ಒಂದು ಸ್ತ್ರೀ ಕೂಡ ಹೇಗೆ ತನ್ನ ದೋಷಗಳ ನಿರ್ಮಾಣ ಮಾಡಿಕೊಂಡು ಶಾಪವನ್ನು ಕೊಟ್ಟು ಜನ್ಮ ಜನ್ಮಾಂತರವಾಗಿ ಬಂದು ಮತ್ತೊಂದು ಪುರುಷನ ಮಧ್ಯದಲ್ಲಿ ಬಂದು ಆ ಸ್ತ್ರೀ ಆ ಸಂಸಾರವನ್ನು ಒಡೆದು ಹಾಕಿ ತೊಂದರೆಗಳನ್ನು ಕೊಡುತ್ತೋ, ಇನ್ನೊಂದು ದೋಷ ಇರುತ್ತೆ, ಅದು ಸರ್ಪ ದೋಷ ಅಂತ ಬರುತ್ತೆ. ಆ ಸರ್ಪವನ್ನು ಯಾರು ಹಿಂಸಿಸಿರ್ತಾರೋ, ಯಾರು ದಂಪತಿಗಳನ್ನು ಅಗಲಿಸಿರ್ತಾರೋ, ಅಥವಾ ಇನ್ನೊಂದು ಸರ್ಪವನ್ನು ಬಂದು ಮತ್ತೊಂದು ಸರ್ಪಕ್ಕೆ ತೊಂದರೆ ಕೊಟ್ಟಿರುತ್ತೋ, ಆ ಸರ್ಪವನ್ನು ಯಾರು ಕೊಂದಿರ್ತಾರೋ ಅಥವಾ ಕೊಲ್ಲೋದಕ್ಕೆ ಪ್ರೇರಣೆ ಯಾರು ಕೊಟ್ಟಿರ್ತಾರೋ, ಇಂಥ ಅಥವಾ ಅದನ್ನು ಗೂಡನ್ನು ಅಗಲಿಸಿರ್ತಾರೋ, ಅದರ ಮರಿ ಅಥವಾ ಯಾವುದೋ ಒಂದು ಅವರ ಸಂಸಾರವನ್ನು ದೂರ ಮಾಡಿರ್ತಾರೋ, ಅಂತಹ ಒಂದು ಸಂದರ್ಭಗಳನ್ನು ಹಿಂದಿನ ಕರ್ಮದಲ್ಲಿದ್ದಾಗ ಅದರ ಪರಿಣಾಮವಾಗಿ ಇವತ್ತು ಅತಿ ಸುಂದರವಾದ ಸಂಸಾರ ಇದ್ದರೂ ಒಡೆದು ನುಚ್ಚು ನೂರಾಗುತ್ತೆ. ಪತಿ ಪತ್ನಿಗಳು ದೂರ ಆಗ್ತಾರೆ, ಮಕ್ಕಳು ಅಥವಾ ಹೆಂಡತಿ ಪರಸ್ಪರವಾಗಿ ದೂರ ಆಗ್ತಾರೆ. ಅವರೆಷ್ಟು ನೆಮ್ಮದಿಯಾಗಿ ಕೋಟಿ ಕೋಟಿ ಸಂಪತ್ತಿದ್ದರೂ ಕೂಡ ಅದನ್ನು ಅನುಭವಿಸುವಂಥ ಸಾಮರ್ಥ್ಯ ಇರೋದಿಲ್ಲ. ಪ್ರತಿನಿತ್ಯ ಒಂದು ಸ್ತ್ರೀಯ ಕಣ್ಣೀರು ಆ ಮನೆಯಲ್ಲಿ ಬೀಳ್ತಾ ಇರುತ್ತೆ. ಇಂಥ ಒಂದು ಕಾರಣದಿಂದ ಎರಡನೇದ್ದು. ಮೂರನೇದಾಗಿ ಬರ್ತಕ್ಕಂಥದ್ದು ಸ್ವಯಂಕೃತವಾದಂಥ ವಾಂಛನೆಗಳು ಅಂತ ಹೇಳ್ತೀವಿ. ಸ್ವಯಂ ಆಗಿ ತನ್ನ ಜೀವನದಲ್ಲಿ ಈ ಒಂದು ಸ್ತ್ರೀ ಅನ್ನುವಂಥದ್ದಕ್ಕೆ ಯಾವುದೂ ಬೆಲೆ ಕೊಡದಿರ್ತಕ್ಕಂಥ ಪುರುಷ ಅವನು ಪುರುಷನಂತೆ ಹೇಳೋಕ್ಕಾಗಲ್ಲ. ಅಂಥ ಒಬ್ಬ ಸ್ತ್ರೀ ಘಾತುಕ ಅಂತ ಹೇಳಬಹುದು. ಅಂಥ ಒಂದು ಮನಸ್ಥಿತಿಯನ್ನು ಹೊಂದಿದಂಥ ಪುರುಷ ಒಂದು ಸ್ತ್ರೀಯನ್ನು ನೋಯಿಸೋದೇ ಅವನ ವೃತ್ತಿ ಆಗ್ತದೆ. ಅವಳು ಎಷ್ಟು ಕಾಯ ವಾಚ ಮನಸ್ಸ ಗಂಡನನ್ನು ವರಿಸಿದರೂ ಸಹ ಆ ಸ್ತ್ರೀಯನ್ನು ನೋಯಿಸಬೇಕು ಅಂತಕ್ಕಂಥ ಉದ್ದೇಶನ ಹೊಂದಿರತಕ್ಕಂಥ ಕಿರಾತಕ ಪ್ರವೃತ್ತಿಯನ್ನು ಹೊಂದುತ್ತಾನೆ. ಇದಕ್ಕೆ ಮೂಲ ಕಾರಣ ಏನು? ಅವನ ಪೂರ್ವಜನ್ಮದ ಸಂಸ್ಕಾರಗಳು. ಇದು ಸ್ವಯಂಕೃತವಾಗಿ ಮಾಡ್ತಕ್ಕಂಥ ಅಪರಾಧ. ಈ ಜನ್ಮದಲ್ಲಿ ಪರಿವರ್ತನೆ ಆಗೋಕ್ಕೆ ಅವಕಾಶ ಇದೆ ಅಲ್ವಾ? ಮನುಷ್ಯ ಜನ್ಮ ಅನ್ನೋದೇ ಪರಿವರ್ತನೆ ಆಗೋಕೆ. ಎಷ್ಟೋ ಜನ್ಮಗಳು, ಎಂಬತ್ತ ನಾಲ್ಕು ಲಕ್ಷ ಯೋನಿಗಳ ಜನ್ಮದಿಂದ ಬಂದಂಥ ಜೀವ ಎಲ್ಲ ರೀತಿಯ ಕರ್ಮಗಳನ್ನು ಅನುಭವಿಸಿ, ಎಲ್ಲ ಜೀವ ಜಂತುಗಳಲ್ಲಿ ಜನ್ಮ ತಗೊಂಡು ಜ್ಞಾನವನ್ನು ಪಡೆದುಕೊಂಡು ಪಂಚ ಜ್ಞಾನೇಂದ್ರಿಯದ ಫಲವಾಗಿ ಇಲ್ಲಿ ಬಂದಂಥ ಏನು ಕರ್ಮ ಭೂಮಿ ಇದೆ, ಈ ಕರ್ಮದಲ್ಲಿ ತಿಳುವಳಿಕೆಯ ಜ್ಞಾನ, ಇದರಲ್ಲಿ ತಪ್ಪು ಮಾಡಬಾರ್ದು ಅನ್ನುವಂಥ ಜ್ಞಾನ ಯಾವ ಪುರುಷನಿಗೆ ಬರುತ್ತೋ ಆ ಮನುಷ್ಯ ತನ್ನ ಪೂರ್ವ ಸಂಚಿತ ಕರ್ಮದಿಂದ ಸಹ ಮುಕ್ತನಾಗತಕ್ಕಂಥ ಅವಕಾಶ ಇದೆ.
ಹಾಗಾಗಿ ಈ ಮೂರು ಕರ್ಮಗಳು, ಒಂದು ಸ್ತ್ರೀ ದೋಷದಿಂದ ಬರ್ತಕ್ಕಂಥದ್ದು ಶಾಪದೋಷ, ಸೆಕೆಂಡು ನಿಮಗೆ ಬರುವಂಥದ್ದು ಒಂದು ಸರ್ಪದೋಷದಿಂದ ಬರ್ತಕ್ಕಂಥದ್ದು, ಮೂರನೇದಾಗಿ ಸ್ವಯಂಕೃತವಾಗಿ ಒಬ್ಬ ಪುರುಷ ಪುರುಷನಾಗದೆ, ಒಬ್ಬ ಮನುಷ್ಯ ಮನುಷ್ಯನಾಗದೆ, ಒಬ್ಬ ಪತಿಗೆ ಮಗನಾಗ ಒಂದು ತಾಯಿಗೆ ಮಗನಾಗದೆ, ಹೆಂಡತಿಗೆ ಗಂಡನಾಗದೆ ಇರತಕ್ಕಂಥ ಒಂದು ರೀತಿಯ ಕಿರಾತಕ ಅಂತ ಹೇಳ್ಬೋದು. ಅಂಥ ಒಬ್ಬ ವ್ಯಕ್ತಿ ಒಂದು ಸ್ತ್ರೀಯ ಕಣ್ಣೀರನ್ನು ಹಾಕ್ತಾನೆ, ಹಾಕಿಸ್ತಾನೆ. ಅಂಥ ಒಂದು ಹಾಕಿಸುವಂಥ ಆ ಪುರುಷನನ್ನು ನಾವು ಯಾವ ಮಟ್ಟಕ್ಕೆ ಅವನನ್ನು ಈ ದೋಷದಿಂದ ಮುಕ್ತನ ಮಾಡಬೇಕು ಅಂತ ಹೇಳಿದರೆ, ಆ ಮನುಷ್ಯ ತನ್ನ ಮೂಲಭೂತವಾದಂಥ ತೊಂದರೆಗಳಿಗೆ ಕಾರಣ ಏನು ಅಂತ ಹುಡುಕಬೇಕು, ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಅವನ ಅನುಯಾಯಿಗಳನ್ನು ಹುಡುಕಬೇಕು, ಅದರಿಂದ ಪರಿಹಾರಗಳನ್ನು ತಿಳ್ಕೋಬೇಕು. ಮಾಡುವಂಥದ್ದಕ್ಕೆ ತುಂಬ ಸುಮಾರು ಪರಿಹಾರಗಳಿರುತ್ತೆ. ಆ ಪರಿಹಾರಗಳನ್ನು ಮಾಡೋದರಿಂದ ಖಂಡಿತವಾಗಿ ಆ ವ್ಯಕ್ತಿಯಲ್ಲಿ ಬದಲಾವಣೆಗಳಾಗೇ ಆಗುತ್ತೆ. ಅವನಿಗೆ ಯಾವುದೇ ರೀತಿಯ ಸಾಮಾಜಿಕ ಬದಲಾವಣೆಗೆ ಹೇಳೋದ್ರಿಂದ ಕೂಡ ಪರಿವರ್ತನೆ ಆಗೋದಿಲ್ಲ. ಕಾರಣಾಂತರ ಅವನ ಜನ್ಮ ಜನ್ಮಾಂತರವಾಗಿ ಬಂದಂಥ ದೋಷಗಳು ಏನು ಅಂತ ಕಂಡುಹಿಡಿದು ಅದಕ್ಕೆ ತಕ್ಕ ಪರಿಹಾರಗಳು ತಜ್ಞರಿಂದ ಪಡ್ಕೊಳ್ಳೋದ್ರಿಂದ ಖಂಡಿತ ಒಂದು ಸ್ತ್ರೀ ಕಣ್ಣೀರು ನಿಂತು ಹೋಗುತ್ತೆ. ಆ ದಾಂಪತ್ಯದಲ್ಲಿ ಸಮಾಧಾನ, ಶಾಂತಿ ಅನ್ನೋದು ಸಿಗುತ್ತೆ, ದಾಂಪತ್ಯ ನೆಮ್ಮದಿಯನ್ನು ಕಾಣ್ತಾರೆ ಅಂತ ಹೇಳ್ಬೋದು. ಅದೇ ರೀತಿ ಒಂದು ಸ್ತ್ರೀ ಕೂಡ ಪತಿಯನ್ನು ವಂಚಿಸುತ್ತೆ, ಅದು ಮೂಲವಾದ ಕಾರಣಗಳಿರುತ್ತೆ. ಈ ವಿಷಯವಾಗಿ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ತಿಳಿಸ್ತೇನೆ. ನಮಸ್ಕಾರ, ನಮಸ್ಕಾರ.